ದೇವರ ಮಹಿಮೆಯುಳ್ಳ ನಾಮಕ್ಕೆ ಸ್ತೋತ್ರವಾಗಲಿ. ನನ್ನ ಆತ್ಮೀಯ ಒಲವಿನ ಎಲ್ಲ ಕ್ರೈಸ್ತ ಭಕ್ತರಿಗೆ ಮತ್ತೊಮ್ಮೆ ಈ ಮುಂಜಾನೆಯ ಶುಭಾಭಿವಂದನೆಗಳು. ಪ್ರೀತಿಯುಳ್ಳ ದೇವರ ಮಕ್ಕಳೇ, ನಾನು ನನ್ನ ಮನೆಯವರು ಯೆಹೋವನನ್ನು ಸೇವಿಸುವೆವು. ಪರಲೋಕ ದೇವರ ನಿಜವಾದಂಥ ಸಂಬಂಧಿಕರು ಯಾರು? ಆತನ ಚಿತ್ತವನ್ನು ಅನುಸರಿಸುವಂತರಾಗಿರುವಂಥ ನಾವುಗಳು, ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ಬರು ಹೇಗಿರಬೇಕು ಅನ್ನುವಂತಹ ವಿಷಯಗಳನ್ನು, ಅಂಶಗಳನ್ನು ನಾವು ಕಲಿತುಕೊಂಡು ಬರ್ತಾ ಇದ್ದೇವೆ. ಇವಾಗಲೇ 5 ಅಂಶಗಳನ್ನು ನಾವೆಲ್ಲರೂ ಕೂಡ ಕಲಿತಿದ್ದೇವೆ. ಹಾಗೆಯೇ ಇನ್ನೊಂದು ಅಂಶವನ್ನು ಸತ್ಯವೇದ ಮೂಲಕವಾಗಿ ಹೊಸ ಒಡಂಬಡಿಕೆಯಲ್ಲಿ ಅಪೊಸ್ತಲನಾಗಿರುವಂಥ ಪೌಲನು ರೋಮಾಪುರದಲ್ಲಿರುವಂತಹ ಸಭೆಗೆ ಅಲ್ಲಿರುವಂತಹ ದೇವರ ಭಕ್ತರನ್ನು ಕುರಿತು ಇನ್ನೊಂದು ಮಾತನ್ನು ಈ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ರೋಮಾಪುರದವರಿಗೆ ಬರೆದ ಪತ್ರಿಕೆ 14ನೇ ಅಧ್ಯಾಯ 13ನೇ ವಚನದಲ್ಲಿ, ಅಂದರೆ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ಬರು ಹೇಗಿರಬೇಕು ಅನ್ನುವಂಥ ಒಂದು ವಿಷಯ ನೋಡೋದಾದರೆ, ರೋಮಾಪುರದವರಿಗೆ ಬರೆದ ಪತ್ರಿಕೆ 14ನೇ ಅಧ್ಯಾಯ 13ನೇ ವಚನ, ಆದ ಕಾರಣ ಇನ್ನು ಮೇಲೆ ಒಬ್ಬರ ವಿಷಯದಲ್ಲಿ ಒಬ್ಬರು ತೀರ್ಪು ಮಾಡದೆ ಇರೋಣ. ದೇವರಿಗೆ ಸ್ತೋತ್ರವಾಗಲಿ. ಯೇಸು ಸ್ವಾಮಿಗೆ ಇನ್ನೊಂದು ಇಷ್ಟವಾಗದಿರುವಂಥ ಒಂದು ವಿಷಯವನ್ನು ಕ್ರೈಸ್ತ ಭಕ್ತರಾಗಿರುವಂಥ ನಮ್ಮಲ್ಲಿ ಒಬ್ರಿಗೊಬ್ಬರು ತೀರ್ಪು ಮಾಡಬೇಡ್ರಿ ಎಂಬುದಾಗಿ ಯೇಸು ಸ್ವಾಮಿ ಕೂಡ ಮತ್ತಾಯನ ಬರೆದ ಸುವಾರ್ತೆ 7ನೇ ಅಧ್ಯಾಯ 1ನೇ ವಚನದಲ್ಲಿ ನಾವು ನೋಡ್ತೇವೆ. ತೀರ್ಪು ಮಾಡಬೇಡಿರಿ, ನಿಮಗೂ ತೀರ್ಪಾಗುವುದಿಲ್ಲ ಎಂಬುದಾಗಿ. ಹೌದು, ಕೆಲವೊಂದು ಸಾರಿ ನಮಗೆ ಯಾರಾದರೂ ಕೋಪ ತರಿಸುವಾಗ, ಅಥವಾ ನಮಗೇನಾದರೂ ನೋವುಂಟು ಮಾಡುವಾಗ, ಅಥವಾ ನಮಗೇನಾದರೂ ಕೆಲವೊಂದು ವಿಷಯಗಳನ್ನು ನಮಗೆ ಅವರು ಆಡುವಾಗ, ಕ್ರೈಸ್ತ ಭಕ್ತನಾಗಿರುವಂಥ ನಾನು ಅಥವಾ ದೇವರ ಸೇವಕರಾಗಿರುವಂಥ ನಾವುಗಳು, ಪ್ರಿಯ ದೇವರ ಮಕ್ಕಳೇ, ಸಡನ್ನಾಗಿ ಆ ಕೋಪದ ಒಂದು ಸ್ವಭಾವವುಳ್ಳವರಾಗಿ ನಾವೇನು ಮಾಡ್ತೀವಿ ಅಂತಂದರೆ, ನಿಮಗೆ ಅವ್ರಿಗೆ ಶಾಪ ಉಂಟಾಗಲಿ, ಅವರು ಉದ್ಧಾರ ಆಗೋದಿಲ್ಲ, ಅವರು ಏಳಿಗೆ ಆಗೋದಿಲ್ಲ, ಹೀಗೆ ಅನೇಕ ಥರವಾದಂತಹ ವಿಷಯಗಳನ್ನ ನಾವು ಮಾತಾಡ್ತಾ ಇರ್ತೇವೆ. ಯಾಕಂದರೆ ದೇವರು, ನಾವು ನಮ್ಮಲ್ಲಿ ಕೂಡ ಎಷ್ಟೋ ಸಣ್ಣ ಪುಟ್ಟ ತಪ್ಪುಗಳಿರ್ತದೆ, ಆದರೆ ದೇವರು ನಮ್ಮನ್ನು ತುಂಬ ಪ್ರೀತಿಸ್ತಾ ಇದ್ದಾರೆ. ಅವರು ನಮ್ಮ ಕುರಿತಾಗಿ ಅವರು ತೀರ್ಪು ಮಾಡದೆ, ಅವರು ನಮ್ಮ ಆಯುಷ್ಕಾಲ ಇರುವವರೆಗೂ ಅವರು ತಮ್ಮ ಪ್ರೀತಿಯನ್ನು ನಮ್ಮ ಮೇಲೆ ತೋರಿಸ್ತಾ ಇದ್ದಾರೆ. ಅವರು ನಮ್ಮನ್ನು ಉದ್ಧಾರ ಮಾಡ್ತಾ ಇದ್ದಾರೆ. ಅವರನ್ನು ನಮ್ಮನ್ನು ಅಭಿವೃದ್ಧಿಪಡಿಸ್ತಾ ಇದ್ದಾರೆ. ಅವರು ನಮ್ಮನ್ನು ಆಶೀರ್ವಾದ ಮಾಡ್ತಾ ಇದ್ದಾರೆ. ಆ ಕ್ಷಣಿಕವಾದಂಥ ಸಂದರ್ಭದಲ್ಲಿ ನಮ್ಮ ಮನಸ್ಸಿಗೆ ಏನೋ ನೋವಾದಾಗ ನಾವು ತಕ್ಷಣವೇ ಕೋಪವುಳ್ಳವರಾಗಿ ನಾವು ತೀರ್ಪು ಮಾಡ್ತಾ ಇರ್ತೇವೆ. ಹಾಗಾಗಿ ದೇವರು ಸೃಷ್ಟಿಸಿರುವಂತಹ ಆ ಎದುರುಗಡೆ ಇರುವಂಥ ಮಾನವರು ಅವರು ದೇವರಿಗೆ ಪ್ರಿಯರಾದ ಮೇಲೆ ದೇವರು ಅವರನ್ನು ಎಲ್ಲವೂ ಅನುಗ್ರಹಿಸಿ ಸಾಕಿ ಸಲ್ಲಿಸ್ತಿರುವಾಗ, ಪೋಷಿಸ್ತಿರುವಾಗ, ಆಶೀರ್ವಾದ ಮಾಡ್ತಿರುವಾಗ, ಉದ್ಧಾರ ಮಾಡ್ತಿರುವಾಗ, ನಾನು ನನ್ನ ಬಾಯಿಂದ, ಕ್ರೈಸ್ತ ಭಕ್ತನಾಗಿರುವಂಥ ನಾನು ನನ್ನ ಬಾಯಿಂದ ನಮ್ಮ ಮನೆಯಲ್ಲಿರುವಂಥ ಮಕ್ಕಳಿಗೆ ಆಗಲಿ, ಅಥವಾ ಗಂಡನಿಗೆ ಆಗಲಿ, ಅಥವಾ ತಂದೆ ತಾಯಿಗಳಿಗೆ ಆಗಲಿ, ಅಣ್ಣ ತಮ್ಮಂದರಿಗೆ ಆಗಲಿ, ಅಥವಾ ನಮ್ಮ ಸಭೆಯಲ್ಲಿರುವಂತಹ ದೇವರ ಭಕ್ತರಿಗೆ ಆಗಲಿ, ನಾವು ಯಾರು ಕೂಡ ತೀರ್ಪು ಮಾಡುವಂತಹ ಒಂದು ಆ ಮಾತನ್ನು ನಾವು ನಮ್ಮ ಬಾಯಿಂದ ಆಡಲೇಬಾರದು. ಯಾಕಂದರೆ ಯೇಸು ಸ್ವಾಮಿಯವರು ಅವ್ರು ಹೇಳುವಂಥ ಮಾತು ಆ ಒಂದು ಪರ್ವತ ಪ್ರಸಂಗದ ಮೇಲೆ ಅಲ್ಲಿರುವಂಥ ಅನೇಕ ಶಿಷ್ಯರಿಗೂ ಕ್ರೈಸ್ತ ಭಕ್ತರಿಗೂ ಹೇಳ್ತಿರುವಂಥ ಒಂದು ಮಾತು. ಆ ದಿವಸ ಇಸ್ರಾಯೇಲರಿಗೆ, ಪರಿಸಾಯರಿಗೆ ಅಥವಾ ಯಹೂದ್ಯರಿಗೆ ಹೇಳಿರ್ಬೋದು ದೇವರು. ದೇವರ ಆತ್ಮನ ಇವತ್ತು ಕ್ರೈಸ್ತ ಭಕ್ತರಿಗಿರುವಂಥ ನಮಗೆ ಪದೇ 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 ನಮ್ಮನ್ನು ಎಚ್ಚರಿಸ್ತಾ ಇದ್ದಾರೆ. ಅಂದರೆ ಕ್ರೈಸ್ತ ಭಕ್ತರಾಗಿರುವಂಥ ನಾವುಗಳು ಒಬ್ರಿಗೊಬ್ಬರು ಹೇಗಿರಬೇಕು ಅನ್ನುವಂಥ ಒಂದು ವಿಷಯ ನಾವು ಬರುವಾಗ ಆರನೆಯ ಅಂಶವು ಅದೇನೆಂಬುದನ್ನು ನೋಡೋದಾದರೆ, ನೀವು ಒಬ್ರಿಗೊಬ್ಬರು ತೀರ್ಪು ಮಾಡಬೇಡಿರಿ ಎಂಬಂಥ ವಿಷಯವನ್ನು ನಾವು ಜ್ಞಾಪಕದಲ್ಲಿಟ್ಟುಕೊಳ್ಳೋಣ. ನಾವು ಇನ್ನೊಬ್ಬರಿಗೆ ತೀರ್ಪು ಮಾಡದೆ ಇನ್ನೊಬ್ಬರಿಗೆ ಶುಭವನ್ನು, ಆಶೀರ್ವಾದವನ್ನು ನಾವು ಬಯಸುವಂಥ ಭಕ್ತರು ನಾವು ಆಗಿರಬೇಕು ಅನ್ನುವಂಥ ಒಂದು ಅಂಶವನ್ನು ಹೇಳುತ್ತಾ ಈ ಮಾತನ್ನು ನಾನು ಮುಗಿಸಂತನಾಗಿದ್ದೇನೆ. Thank you. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. Thank you.